ಮಹಾಸ್ವಾಮಿಗಳವರೇ, ಪ್ರೀತಿಯ ನನ್ನ ಜನಗಳೇ, ನಿಮ್ಮ ನೋಡಿ, ನಿಮ್ಮ ಉತ್ಸಾಹ, ನಿಮ್ಮ ಈ ಫಂಕ್ಷನ್ನಲ್ಲಿ ಭಾಗವಹಿಸುವುದರ ಹಿಂದಿರ್ತಕ್ಕಂಥ ಉದ್ದೇಶಗಳನ್ನೆಲ್ಲ ನೋಡಿ ನನಗೆ ಬಹಳ ಸಂತೋಷ ಆಗ್ತದೆ, ಬಹಳ ಸಂತೋಷ. ಯಾಕಂದರೆ ಈ ಪರಿಯ ಉದ್ದೇಶ ಇದು ಏನೇನೋ ಉದ್ದೇಶ ಇಲ್ಲದೆ ಮಾಡುವಂಥದ್ದು, ಕೇವಲ ಭಗವಂತನಿಗಾಗಿ ಮಾಡುವಂಥದ್ದು, ಕೇವಲ ಭಗವಂತನ ಹೆಸರಿನಲ್ಲಿ ಮಾಡುವಂಥದ್ದು. ಇಂಥ ಈ ಫಂಕ್ಷನ್ಗಳನ್ನು ಇದು ಈ ದೇಶದಲ್ಲಿ ಬಿಟ್ಟು ಬೇರೆ ಎಲ್ಲೂ ಕಾಣೋದಕ್ಕೆ ಸಾಧ್ಯ ಇಲ್ಲ. ಇಂಥದ್ದು ಇದು ಬಹಳ ಅತ್ಯದ್ಭುತವಾದಂಥ ಒಂದು ಸನ್ನಿವೇಶ ನೋಡ್ತಕ್ಕಂಥದ್ದು ನಮ್ಮ ದೇಶದಲ್ಲಿ ಮಾತ್ರ ಸಿಗ್ತದೆ, ಇನ್ನೆಲ್ಲೂ ಸಿಕ್ಕೋದಿಲ್ಲ. ಇಂಥದ್ದೊಂದು ಸನ್ನಿವೇಶವನ್ನು ಜೀವಂತವಾಗಿಟ್ಟಿರ್ತಕ್ಕಂಥ ಮಹಾಸ್ವಾಮಿಗಳವರಿಗೆ ಮತ್ತು ಇಂಥ ನಿಮ್ಮಂಥ ಜನಗಳಿಗೆ ನಾನು ಹೃತ್ಪೂರ್ವಕವಾದಂಥ ಆನಂದಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಆಮೇಲೆ ಇದನ್ನ ಯಾವ ಕಡೆಗಾದರೂ ನೀವು ಪ್ರಪಂಚದ ಯಾವ ಕಡೆಗಾದರೂ ಸೆಲೆಬ್ರೇಷನ್ ಅಂತಂದ್ರೆ ಈ ಪರಿ ಅಲ್ಲ. ಏನು ಸೆಲೆಬ್ರೇಷನ್ ಮಾಡಿದ್ರು ಅದಕ್ಕೆ ಬಹಳ ವೈಯಕ್ತಿಕವಾಗಿ ಮತ್ತು ಬಹಳ ಬೌದ್ಧಿಕವಾದಂಥ ಕಾರಣಗಳಿರ್ತವೆ. ಬೌದ್ಧಿಕವಾದಂಥ ಏನೇನೇನೇನೋ ಕಾರಣಗಳಿರ್ತವೆ. ಅದಕ್ಕೊಂದು ಒಂದು ಒಂದು ಪುಸ್ತಕವಾಗುವಷ್ಟು ಕಾರಣಗಳಿರ್ತವೆ. ಎದ್ದು ಕೂಡಲೇ ದೇವ್ರ ನೆನಪಾಯಿತು, ಹಾ ಹಾ ಅಂತೇಳಿ ಸಂತೋಷವಾಯಿತು. ಆ ಸಂತೋಷವನ್ನು ಎಲ್ಲರೂ ಕೂಡ ಹಂಚ್ಕೊಳ್ಳೋದು ಒಂದು, ಇಲ್ಲ ತಂತಾನೆ ಕುಡಿದಾಡಿ ಹಂಚ್ಕೊಳ್ಳೋದು ಒಂದು. ಹೀಗೆ ಸಾಮೂಹಿಕವಾಗಿ ಇಲ್ಲ ತಾನು ಒಬ್ಬನೇ ದೇವರ ಬಗೆಗಿನ ಉತ್ಸಾಹವನ್ನು, ದೇವರ ಬಗೆಗಿನ ಪ್ರೀತಿಯನ್ನು, ಉತ್ಸಾಹ ಅಂತ ನಾನು ಅಂತೀನಿ, ಅದು ಉತ್ಸಾಹ, ಆದರೆ ಪ್ರೀತಿಯನ್ನು ಈ ರೀತಿಯಲ್ಲಿ ಹಂಚಿಕೊಳ್ಳುವಂತಹ ರೀತಿ ಇಡೀ ಪ್ರಪಂಚದಲ್ಲಿ ಎಲ್ಲಿ ಸಿಗೋದಿಲ್ಲ, ಇಡೀ ಪ್ರಪಂಚದಲ್ಲಿ ಎಲ್ಲಿ ಸಿಕ್ಕೋದಿಲ್ಲ. ಇಂಥ ನಿಸ್ಪೃಹವಾದಂಥ ಪ್ರೀತಿ, ದೇವರ ಮೇಲಿನ ಪ್ರೀತಿ ನಮ್ಗೆ ನಿಮಗೆಲ್ಲೂ ಸಿಕ್ಕೋದಿಲ್ಲ. ಇದನ್ನು ನೋಡಿ ನನಗೆ ಸಂತೋಷ ಆಗ್ತದೆ. ಏನೇ ಬೇಕಾದ ಇವು ಬಂದಿದೆ, ಏನು ಕಾರ್ಯಕಾರಣಗಳು ಬಂದಿದ್ದಾವೆ, ಬೇಕಾದಷ್ಟು ವಿಚಾರಗಳು ಬಂದಿದ್ದಾವೆ. ಇದ್ಯಾವುದು ಒಂದು ಕೂಡ ದೇವರ ಬಗೆಗಿನ ಈ ನಂಬಿಕೆ ಮಾತ್ರ ಅದನ್ನ ಇನ್ನೂ ಯಾರಿಗೂ ಕದಲಿಸ್ಲಿಕ್ಕಾಗಿಲ್ಲ, ಯಾರಿಗೂ ಕದಲಿಸ್ಲಿಕ್ಕಾಗಿಲ್ಲ. ನಮ್ಮ ಸ್ವಾಮಿಗಳ ಬಗೆಗಿನ ಪ್ರೀತಿ ಯಾವ ಜನಕ್ಕೂ ಎಂದೆಂದಿಗೂ ಕಡಿಮೆ ಆಗೋದಿಲ್ಲ. ಈ ಇಂಥದ್ದೊಂದು ಬಹಳ ಆಶ್ಚರ್ಯಕರವಾದಂಥ ಪ್ರೀತಿ ಅದು ಬಹಳ ಸಂತೋಷ ಕೊಡ್ತದೆ. ಅದನ್ನು ನೋಡಿ ಇನ್ನೂ ಸಂತೋಷ ಆಗ್ತದೆ. ಯಾಕಂತಂದ್ರೆ ಇಲ್ಲಿ ನೀವು ಇಷ್ಟೆಲ್ಲ ಕಾರ್ಯಕಾರಣ ಬಲ್ಲವರು, ಹೀಗೆಲ್ಲ ಮಾಡಿದರೆ ನಾಚಿಕೆ ಆಗ್ತದೆ ಅಂತ ಹೇಳಿ ಗೊತ್ತು ನಿಮಗೆ. ಇದೇ ಸಂದರ್ಭದಲ್ಲಿ ಇಂಥದ್ದನ್ನೇ ಬೇರೆ ಸಂದರ್ಭದಲ್ಲಿ ನೀವು ಮಾಡಿದ್ರೆ ಬಿದ್ದು ಬಿದ್ದು ನಗ್ತೀರಿ. ಆದರೆ ಇಲ್ಲಿ ಎಷ್ಟು ಗಂಭೀರವಾಗಿ ಅದನ್ನು ನಾವು ಸ್ವೀಕರಿಸ್ತೀವಿ ಅಂತಂದ್ರೆ ಅದು ಹೇಳಿಕೆ ನನಗೆ ಕೂತವನು ಎಷ್ಟೊತ್ತಾಯ್ತು ಕೂತು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಇದು ನನಗೆ ಬಹಳ ಸಂತೋಷ ಆಗ್ತದೆ. ಅಂಥದ್ದನ್ನು ಪ್ರೂವ್ ಮಾಡುವಂಥ ಪೂಜ್ಯ ಗುರುಗಳು ಅರಭಾವಿ ಅವರು. ಅಯ್ಯೋ, ಇಂಥ ದೇವಸ್ಥಾನಗಳ ಬಗ್ಗೆ ನನಗೆ ಬಹಳ ಹೆಮ್ಮೆ ಹೆಮ್ಮೆ. ಯಾಕಂತಂದ್ರೆ ಬೇಕಾದಷ್ಟು ಸಂಸ್ಥೆಗಳಿದ್ದಾವೆ, ರಿಲಿಜಿಯಸ್ ಸಂಸ್ಥೆಗಳಿದ್ದಾವೆ. ನಮ್ಮಲ್ಲಿನಂಥ ಸಂಸ್ಥೆ ಯಾವುದೂ ಇಲ್ಲ. ನಮ್ಮಲ್ಲಿನಂಥ ಸಂಸ್ಥೆ ಈಗೇನು ಇದೀಗ ಈ ಮಠ ಇದೆ, ಇಂಥ ಸಂಸ್ಥೆ ಇವು ದೈಹಿಕ ಅಂದರೆ ವೈಯಕ್ತಿಕವೂ ಹೌದು, ಸಾರ್ವತ್ರಿಕವೂ ಹೌದು. ವೈಯಕ್ತಿಕ ಒಬ್ಬನು ಹೋಗಿ ದೇವರ ಜೊತೆಗೆ ಅವನು ಇವನು ಏಕವಚನದಲ್ಲಿ ಮಾತಾಡಬಹುದು. ದೇವರು ಮತ್ತು ಭಕ್ತ ಏಕವಚನದಲ್ಲಿ ಮಾತಾಡ್ಬೋದು, ಯಾರು ಕೇಳೋದು, ಯಾರು ಕೇಳೋ ಹಕ್ಕಿಲ್ಲ. ಆಮೇಲೆ ಮಾತಾಡಬಹುದು, ಈಗ ಹೀಗೆ ಮಾತಾಡಿದ್ವಲ್ಲ, ಈ ತರ ಮಾತು ದೇವರ ಜೊತೆ ಮಾತಾಡಿದೇವಲ್ಲ, ಈ ತರ ಮಾತಾಡೋದು ಇದು ಇಲ್ಲ. ಇದು ನಮ್ಮ ದೇಶದ ವಿಶೇಷ. ದೇವರ ಜೊತೆಗೆ ಹೊಸ ಸಂಬಂಧ, ಬೇರೆ ಸಂಬಂಧವನ್ನು ಇಟ್ಟುಕೊಂಡು ಅಂತ ಒಂದೇ ಒಂದು ವಿಚಿತ್ರವಾದ ವಿಶೇಷವಾದ ದೇಶ ಅಂತಂದ್ರೆ ಭಾರತ. ಅಂಥದ್ದೊಂದು ದೇಶದ ಪ್ರಜೆ ನಾನು. ಇಡೀ ಪ್ರಪಂಚ ಎಲ್ಲ ಅಡ್ಡಾಡಿ ಬಂದೆ, ಸುತ್ತಾಡಿ ಬಂದೆ, ಅಧ್ಯಯನ ಮಾಡಿ ಬಂದೆ. ಆದರೆ ನಮ್ಮ ದೇಶದ ಈ ಸಂಸ್ಥೆ ಅಂತ ಒಂದು ವಿಶೇಷವಾದ ಮನೋಭಾವನೆ ಜನಗಳಲ್ಲಿ ಇರೋದನ್ನು ನಾನು ಕಾಣೆ. ಅದಕ್ಕಾಗಿ ನಮ್ಮ ಗುರುಗಳಿಗೆ, ನಿಮಗೆ, ನಿಮ್ಮೆಲ್ಲರಿಗೂ ವಂದನೆಗಳನ್ನು ಅರ್ಪಿಸ್ತೇನೆ. ಮತ್ತು ನನ್ನನ್ನು ಇಲ್ಲಿ ಕರೆಸಿ ಈ ರೀತಿಯಲ್ಲಿ ಇದನ್ನೆಲ್ಲ ತೋರಿಸಿದ್ದಕ್ಕೆ ನಿಮಗೆ ವಂದನೆಗಳನ್ನು, ಕೃತಜ್ಞತೆಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ನಾರ್ತ್ ಫಸ್ಟ್, ಉತ್ತರ ಕರ್ನಾಟಕದ ಆವಾಜ್.